ನಮಸ್ತೆ, Yoga with Yogish ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಹೇಳುವ ಆಸನದಿಂದ ನಿಮ್ಮ ಮಕ್ಕಳ ಸ್ಮರಣಶಕ್ತಿ ಅವಶ್ಯವಾಗಿ ಜಾಸ್ತಿ ಆಗ್ತದೆ. ಆದ್ದರಿಂದ ಈ ಆಸನವನ್ನು ನಿಮ್ಮ ಮಕ್ಕಳಿಗೆ ಅವಶ್ಯವಾಗಿ ಮಾಡಿಸಿ. ಅದರಲ್ಲೂ ಓದುವ ಮಕ್ಕಳಿಗೆ ಈ ಆಸನವನ್ನು ಅವಶ್ಯವಾಗಿ ಮಾಡಿಸಿ. ಇವತ್ತಿನ ಆಸನ shashankasana. ನೋಡಿ, ಶಶ ಅಂದರೆ ಮೊಲ, ಅಂಕ ಅಂದರೆ ನೋಡಿ, ನೀವು ಚಂದ್ರನಲ್ಲಿ ಚಂದ್ರ ನೋಡುವಾಗ ಕೆಲವು ಸರಿ ಅದರಲ್ಲಿ ಮೊಲ ಹೀಗೆ ಕೂತಿದೆ, ಆ ರೀತಿ ನಿಮಗೆ ತೋರಿರ್ಬೋದು. ಅಂದರೆ ಚಂದ್ರನಲ್ಲಿ ಅಡಗಿರುವ ಮೊಲ ಅಂತ ಇದರ ಅರ್ಥ ಆಗ್ತದೆ. ಸ್ನೇಹಿತರೆ, ಇದಕ್ಕೆ ಇನ್ನೂ ಸಹ ಕೆಲವು ಹೆಸರಿದೆ. ಕೆಲವರು ಬಾಲಾಸನ ಅಂತಾರೆ, ಕೆಲವರು ಪ್ರಣಾಮಾಸನ ಅಂತಾರೆ ಮತ್ತು ನಮನ್ ಮುದ್ರ, ಈ ರೀತಿಯಾಗಿ ಅನೇಕ ಅನೇಕ ಹೆಸರಿಂದ ಇದನ್ನು ಕರೆಯುತ್ತಾರೆ. ನೋಡಿ ಸ್ನೇಹಿತರೆ, ಈ ಆಸನವನ್ನು ಯಾರು ಮಾಡಬಾರ್ದು ಅದನ್ನು ಫಸ್ಟ್ ನೋಡುವ. ಯಾರಿಗೆ ಹೈ ಬ್ಲಡ್ ಪ್ರೆಷರ್ ಇದೆ, ಅಂದರೆ ಜಾಸ್ತಿಯಾಗಿ ಹೈ ಬ್ಲಡ್ ಶ ಬ್ಲಡ್ ಪ್ರೆಷರ್ ಇದೆ, ಅವರು ಈ ಆಸನವನ್ನು ಹೆಚ್ಚಾಗಿ ಮಾಡಬಾರ್ದು. ಅದು ಮಾಡೋದಾದರೂ ಸಹ ಬೇರೆ ರೀತಿಯಲ್ಲಿ ಒಂದು ವಿಧಾನ ಇದೆ, ಆ ರೀತಿಯಲ್ಲಿ ಮಾಡಬೇಕು. ಅದನ್ನು ಕಡೆಗೆ ನಿಮ್ಗೆ ಹೇಳ್ತೇನೆ. ಮತ್ತು ಸ್ಲೀಪ್ ಡಿಸ್ಕಲ್ಲಿ ಜಾಸ್ತಿ ನೋವಿದ್ದರೆ ಆವಾಗ ಈ ಆಸನವನ್ನು ಸಹ ಅವರು ಮಾಡಬಾರ್ದು. ಇನ್ನು ಕೆಲವರಿಗೆ ತಲೆ ತಿರುಗುವಂಥದ್ದು, ವರ್ಟಿಗೋ ಸಮಸ್ಯೆ ಇದ್ದರೆ ಆವಾಗ ಈ ಆಸನ ಮಾಡಬಾರ್ದು. ಒಂದು ವೇಳೆ ಹೇಳೋದಾದ್ರೆ ಬೆನ್ನು ನೋವಿಗೆ ಆಸನ ಒಳ್ಳೆಯದು, ಆದರೆ ಜಾಸ್ತಿ ನೋವಿದ್ದಾಗ ಇದನ್ನು ಮಾಡಬಾರ್ದು. ಈಗ ಸ್ನೇಹಿತರೆ, ಇದರ ಲಾಭ ನೋಡುವ. ನಮ್ಮ ಬ್ರೈನಿಗೆ ಒಳ್ಳೆಯ ರೀತಿಯಲ್ಲಿ ಸರ್ಕು ರಕ್ತ ಸರ್ಕ್ಯುಲೇಷನ್ ಆಗೋದ್ರಿಂದ, ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ನಮ್ಮ ಮಸ್ತಿಷ್ಕದ ಅಂದರೆ ನಮ್ಮ ಬ್ರೈನಿನ ಕಾರ್ಯಕ್ಷಮತೆಯನ್ನು ಇದು ಹೆಚ್ಚಿಸ್ತದೆ. ಅದರಿಂದ ಯಾರು ಓದುವ ಮಕ್ಕಳಿದ್ದಾರಲ್ಲ ಅವರಿಗೆ ಈ ಆಸನ ಅತಿ ಉಪಯುಕ್ತ. ಯಾಕೆಂದರೆ ಇದರಿಂದ ನಮ್ಮ ನೆನಪಿನ ಶಕ್ತಿ ಮತ್ತು ಏಕಾಗ್ರತೆ ವೃದ್ಧಿಯಾಗ್ತದೆ. ಮತ್ತೊಂದು, ನಮ್ಮ ಮನಸ್ಸನ್ನು ಶಾಂತ ಮಾಡಲಿಕ್ಕೆ ಇದು ಉಪಯುಕ್ತ ಆಸನ. ಯಾರಿಗೆ ಯಾರ ಸ್ವಭಾವ ಚಿಡ್ಚಿಡಪನ್, ಅಶಾಂತ ಸ್ವಭಾವ ಇರ್ತದೋ ಅಂಥವರು ಈ ಆಸನವನ್ನು ಅವಶ್ಯಕವಾಗಿ ಮಾಡಬೇಕು. ಮತ್ತು ನಮ್ಮ ಬೆನ್ನು ನೋವಿನ ಬೆನ್ನು ಬೆನ್ನು ಮೂಳೆಯ ಗ್ಯಾಪನ್ನು ಇದು ಸರಿಯಾಗಿ ಇಡ್ತದೆ. ನಾಲ್ಕನೇದಾಗಿ ಅಡ್ರಿನಲ್ ಗ್ಲ್ಯಾಂಡ್ಸ್ನ ಕಾರ್ಯಕ್ಷಮತೆಯನ್ನು ಇದು ನಿಯಂತ್ರಣ ಮಾಡ್ತದೆ. ಸ್ನೇಹಿತರೆ, ಮಹಿಳೆಯರು ಹಾಗೂ ಪುರುಷರಲ್ಲಿನ ಪ್ರಜನನ ಅಂಗದ ಪ್ರಜನನಾಂಗದಲ್ಲಿರುವ ತೊಂದರೆಯನ್ನು ಸರಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹಾಗೂ ನಿರಂತರವಾಗಿ ಇದರ ಅಭ್ಯಾಸ ಮಾಡೋದ್ರಿಂದ ನಮ್ಮ ಮಲಬದ್ಧತೆ ದೂರ ಆಗಲಿಕ್ಕೆ ಸಹಾಯ ಆಗ್ತದೆ.
प्रणाम आसन। पहला वज्रासन में धीरे से हाथ ऊपर उठाइए, बॉडी को स्ट्रेच करो, धीरे धीरे सांस छोड़ते हुए नीचे, धीरे धीरे सांस छोड़ते हुए नीचे। अब हाथ को ढीला छोड़ो, एल्बो एल्बो जमीन पे, सांस नॉर्मल चलने दो, आराम से रुको, सांस को नॉर्मल चलने दो। अब हाथ को आगे खींचो, उधर ही आगे खींचो, सिर को उठाओ, आराम से कान के लेवल पे हाथ को ऊपर उठाते आइए, फुल ऊपर उठाओ। अब आराम से हाथ को खोल दो, सांस छोड़ते हुए धीरे धीरे सांस छोड़ते हुए हाथ नीचे, आराम से थोड़ा बैठ जाइए ऐसा एक मिनट। रिलैक्स। ಸ್ನೇಹಿತರೆ, ನಾವು ಪ್ರಾಕ್ಟಿಕಲ್ ಆಗಿ ಈ ಆಸನವನ್ನು ನೋಡಿದ್ದೇವೆ. ಈಗ ಕೆಲವೊಂದು ವಿಷಯ ನೀವು ಗಮನದಲ್ಲಿಡಬೇಕು. ಈ ಆಸನ ಮಾಡುವಾಗ ನಮ್ಮ ನಿತಂಬ ಮೇಲೆ ಏಳಬಾರ್ದು. ನೋಡಿ, ನಾವು ಹೀಗೆ ಆಸನ ಮಾಡಿದ್ದೇವೆ, ಆಸನ ಮಾಡ್ತೇವೆ. ಆವಾಗ ಕೆಲವರು ಏನು ಮಾಡ್ತಾರೆ, ಇದನ್ನು ಈ ಭಾಗ ಮೇಲೆ ಏಳುತ್ತೆ. ಹೀಗಾಗಬಾರ್ದು. ಹೀಗೆ ಮಾಡಿದರೆ ಆಸನದ ಪ್ರಯೋಜನ ಆಗೋದಿಲ್ಲ. ನೋಡಿ, ಇದು ಕೆಳಗಿರಬೇಕು, ತಲೆ ಮೇಲಿದ್ರೂ ಅಡ್ಡಿಲ್ಲ. ಒಂದು ಇದರ ಬಗ್ಗೆ ಗಮನ ಕೊಡಬೇಕು. ಇನ್ನೊಂದು ಇನ್ನೊಂದು ಏನಂದರೆ, ನಮ್ಮ ಶ್ವಾಸ, ನಾವು ಈ ಆಸನ ಮಾ ಈ ಆಸನ ಮಾಡಿದಾಗ ಕೆಳಗೆ ಹೋದಾಗ ಶ್ವಾಸ ನಾರ್ಮಲ್ ಆಗಿರಬೇಕು. ಮತ್ತು ಒಂದು ವೇಳೆ ಹೈ ಬಿ ಪಿ ಇದ್ದರೆ ಈ ಆಸನ ಮಾಡೋದಾದರೆ ನೋಡಿ, ಇಲ್ಲಿ ಈ ಗ್ಯಾ ಗ್ಯಾಪನ್ನು ತುಂಬಲಿಕ್ಕೆ ಏನಾದರೂ ತಲೆದಿಂಬು ಅಥವಾ ಬೇರೆ ಏನಾದರೂ ಇಟ್ಟು ಈ ಆಸನ ಮಾಡಬೇಕು. ಈ ಮೂರು ವಿಷಯ ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಇದು ಸಿಂಪಲ್ ಆಸನ. ನಿಮ್ಮ ಮಕ್ಕಳಿಗಂತೂ ಅವಶ್ಯಕವಾಗಿ ಇದರ ಅಭ್ಯಾಸ ಮಾಡಿಸಿ, ನೀವು ಸಹ ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಇದುವರೆಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗುವ. ನಮಸ್ತೆ.